Audio Jungle.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಕುಮಾರ್ ಅಂತ ಸರ್.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಈ ಚುನಾವಣೆಯಲ್ಲಿ ಮೈತ್ರಿ ಪಕ್ಷದ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾದಂಥ ಡಾಕ್ಟರ್ CN Manjunath ಅವರು ಸ್ಪರ್ಧಿಸಿದ್ದಾರೆ. ಅದೇ ರೀತಿ ಹಾಲಿ ಸಚಿವರಾದ dksuresh ಅವರು ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿದ್ದಾರೆ. ಇವೆರಡರಲ್ಲಿ ನಿಮ್ಮ ಆಯ್ಕೆ ಯಾವುದು?
ಸರ್, ನಮಗೆ ಸರ್ dksuresh ಅವರು ನರೇಗಾ ಅನ್ನೋದು ಸರ್ ಜನಗಳಿಗೆ ದೇಶದಲ್ಲಿ ಒಂದಷ್ಟು ಜನಕ್ಕೆ ಯಾರಿಗೂ ಗೊತ್ತೇ ಇರಲಿಲ್ಲ. ಇವತ್ತು ದಿವಸ ನರೇಗಾನ ಮಾಡಿ ಯಾರಿಗೆ ಆಗಲಿ ಬಡವರು ಹಳ್ಳಿ ರೈತರುಗಳಿಗೆ ಒಂದು ಕೋಳಿ ಫಾರಮಲ್ಲಿ, ಒಂದು ದನಿನ ಕೊಟ್ಟಿಗೆಯಲ್ಲಿ, ಮತ್ತೊಂದು ಒಂದು ಮನೆ ಕಟ್ಕೋಕ್ಕೆ ಸಣ್ಣ ಪುಟ್ಟ ಕಾಮಗಾರಿಗಳಲ್ಲಿ dksuresh ಅವರೇ ಇವತ್ತು ದಿವಸ ಈ ನಮ್ಮ ರಾಜ್ಯದ ಜನತೆ ಯಾರಿದ್ದಾರೋ ಅವ್ರಿಗೆಲ್ಲ ಸರ್ ಒಂದು ಸೀಮಿತವಾಗಿ ಅಂತ ಹೇಳಿದ್ರೆ ಒಂದು ಬಡವರಿಗೆ ಅಲ್ಲಿ ಒಂದು ಕುಟುಂಬಕ್ಕೆ ಅವರು ಮನೆ ದೇವರು ಅಂದ್ಕೊಂಡಿದ್ದೀವಿ ಸರ್ ನಾವು ಒಂದು ಲೆಕ್ಕಾಚಾರದಲ್ಲಿ. ಯಾರಿಗೂ ಬಟ್ ಗೊತ್ತಿರಲಿಲ್ಲ ನರೇಗಾ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಅದನ್ನು ನಮಗೆ ತಂದುಕೊಟ್ಟು ಈ ಥರ ಅಂದ್ಬಿಟ್ಟು ಕೇಂದ್ರದಿಂದ ಈ ಥರ ನರೇಗಾ ಅನ್ನೋದು ಆಯ್ತು ಅನ್ನೋ ಒಂದು ವಿಚಾರದಲ್ಲಿ ಹೇಳ್ತೀನಿ. ನನಗೆ ಅದಕ್ಕೋಸ್ಕರ ಸರ್ ನಾನು ಸಖತ್ ಖುಷಿ ಪಡ್ತೀನಿ. ನಮ್ಮ ರೈತರುಗಳಿಗೆ ಯಾವ್ದು ಇವತ್ತು ದಿವಸ ಅವರು ಬಂಡವಾಳ ಹಾಕೊಂಡು ಕಟ್ಕೊಳ್ಳೋದು ಒಂದು ಜೋಪಡಿಯಲ್ಲಿ ಒಂದು ಆಸರೆ ಕಟ್ಕೊಳ್ಳೋಕ್ಕೆ ತುಂಬ ಪ್ರಾಬ್ಲಮ್ ಇತ್ತು. ಆದ್ದರಿಂದ ನರೇಗಾ ಅನ್ನೋ ಒಂದು ವಿಚಾರದಿಂದ ಸರ್ ನಾವು dksuresh ಅವ್ರಿಗೆ ಓಟ್ ಹಾಕಬೇಕು, ಅವ್ರು ಗೆಲ್ಲಿಸಬೇಕು ಅನ್ನೋದು ನಮ್ಮದು ಪ್ರಾಮಾಣಿಕವಾಗಿ ಒಂದು ವಿಚಾರ ಸರ್.
ಈಗ ಡಾಕ್ಟರ್ CN Manjunath ಅವರು ಏನಿದ್ದಾರೆ, ಅವರು ಜನಸೇವೆ ಮಾಡ್ತಾ ಇದ್ದಾರೆ ಅಲ್ವಾ? ಈಗ dksuresh ಅವರು ಜನಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರು, ಅದೇ ಥರ ಡಾಕ್ಟರ್ CN Manjunath ಅವರು ಕೂಡ ಜನಸೇವೆ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ?
ಸರ್, ಮಂಜುನಾಥ್ ಅವ್ರಿಗೆ ಸರ್ ರಾಜಕೀಯ ಬಗ್ಗೆ ಗೊತ್ತಿಲ್ಲ. ಅವರು ಡಾಕ್ಟ್ರು ಅಂತಿದ್ದಾರೆ, ಒಳ್ಳೇದು. ಅವರು ನಾಲ್ಕು ಜನ ಪ್ರಾಣ ಉಳಿಸುವಂತೆ ಅವ್ರ ದೇವರು ಅಂದ್ಕೊಂಡು ಅವ್ರು ಸರ್ ರಾಜಕೀಯಕ್ಕೆ ಬರಬಾರ್ದಿತ್ತು ಸರ್. ನಾವು ಹೇಳೋ ಲೆಕ್ಕಾಚಾರದಲ್ಲಿ ಅವ್ರು ದೇವರಾಗಿ ದೇವರಾಗಿ ಉಳ್ಕೋಬೇಕಿತ್ತು. ರಾಜಕೀಯಕ್ಕೆ ಬಂದು ಸರ್ ಇಲ್ಲಿ ಅವ್ರದ್ದು ಹೆಸರು ಉಲ್ಲೇಖ ಮಾಡಿ ಹಾಳಾಗುವಂಥ ವಿಚಾರ ಆಗುತ್ತೆ ಸರ್. ಅವ್ರಿಗೆ ರಾಜಕೀಯದ ಬಗ್ಗೆನೇ ಗೊತ್ತಿಲ್ಲ ಪಾಪ. ಅವರು ಬಂದು ಅವ್ರ ಬಗ್ಗೆ ನಾವು ಇದು ಮಾಡಲ್ಲ. ಅವರು ಬಂದಿರೋ ರಾಜಕೀಯ ಸರಿ ಇಲ್ಲ ಅನಿಸುತ್ತೆ ಸರ್ ನಮ್ಮ.
ಸರಿ ಸರ್, ಧನ್ಯವಾದ.